ಡೆಂಟಲ್ನಲ್ಲಿ ನಮ್ಮ ಫೇವ್ರೇಟ್ ಲೆಕ್ಚರ್ಸ್ ಇವರೇ ಆಗಿದ್ರು.
கண்ணான கண்ணே என் மீது சாயவா.
So beautiful aunty, full happy lady. Hey guys, welcome to my channel Doctor Sushmita vlogs. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸುಷ್ಮಿತಾ ದಂದೂರ್. ಆಯಿತು, ನಾನು ಬಂದಿರೋದು ನನ್ನ ಡಿಗ್ರಿ ಫ್ರೆಂಡ್ Aishu ಮದುವೆಗೆ ಆ್ಯಂಡ್ ನನ್ನ ಡಿಗ್ರಿ ಫ್ರೆಂಡ್ಸ್ನ ಮೀಟ್ ಮಾಡೋದಕ್ಕೆ after very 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 long time. So ಬನ್ನಿ, ಯಾರೆಲ್ಲ ಬಂದಿದ್ದಾರೆ ಅಂತ ತೋರಿಸ್ತೀನಿ. Hi, welcome to Aishu ಮದುವೆ.
ಯಪ್ಪ, ಸೀರಿಯಸ್ಲಿ ಸ್ಟಾರ್ಟ್ ಆಯ್ತಾ?
ಶಂಕರಣ್ಣ, welcome to Aishu ಮದುವೆ ವ್ಲಾಗ್.
Thank you.
ಬನ್ನಿ ನೋಡೋಣ ಏನಾಗುತ್ತೆ ಅಂತ. Missing Santu.
Yes, I'm missing Santu.
ಕಳ್ಳಿ ಇವಳು, ಅಯ್ಯೋ ಕಳ್ಳಿ.
ಬೇಗ ಬೇಗ ರೆಡಿಯಾಗಿ ಗೈಸ್. ಲಕ್ಸುರಿ. Wow, nice. ಒಂದು ವಾಶ್ರೂಮ್. ಆ ಹೆಲೋ ನಮಸ್ಕಾರ, welcome to my channel Doctor Sushmita vlogs. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸುಷ್ಮಿತಾ ತಂದೂರ್. ಆ್ಯಂಡ್ ಇವತ್ತು ನಾವು ಬಂದಿರೋದು ನಮ್ಮ Aishu ಮದುವೆಗೆ. Aishu ಅಂದರೆ ಯಾರು ಅಂತ ಗೊತ್ತಾಗಬೇಕಾ? She's my B D S classmate. So roommate ಸಹ ಆಗಿದ್ಲು. ಸೊ ಅವಳ ಮದುವೆಗೆ ಬಂದಿದ್ದೀವಿ. ಸೊ ಯಾರು ಬಂದಿದ್ದೀವಿ ಗೊತ್ತಾ? ಬಾ Sushmita. And this is our outfit. Currently ಸಿಕ್ಕಿರೋದು ನಮ್ಮ room number one nought three. One nought ತ್ರೀಲಿ ಸುಶ್ ಇದ್ಲು, ಈ ನನ್ನ ಮಗನೂ ಇದ್ದ. ಅವನ ಎದುರುಗಡೆ ರೂಮಲ್ಲಿ ಹೋಗಿ ಕೂತ್ಕೊಂಡಿದ್ದಾನೆ. ಹಾಯ್ ಅಭಿಷೇಕ್.
Hello.
ನೋಡಿಲಿ ಕಣ್ಣು, ಯಾರೋ ಬೆಳಿಗ್ಗೆ ಬಂದು ಕಣ್ಣು ಮುಚ್ಕೊಂಡಿದ್ದಾರೆ ಬಿಟ್ರು. ಹಾಯ್.
ಇಲ್ಲ.
ಚಪ್ಪಲಿ ಸಿಗ್
ಚಪ್ಪಲಿ ಬೇಕು ಸರ್.
ಏ, ನೀನ್ ಅದನ್ನೆಲ್ಲ ವ್ಲಾಗ್ ಮಾಡಬೇಡ ಆ ಕಡೆ.
ಅದನ್ನೇ ಹಾಕೋದೀಗ.
ಬಂದಿದ್ರಾ?
ಬೇಗ ಬಾರು ರೇಡಗು
ಶ್ರೇಯಾಸ್
ಯಾಕೋ
ಅಣ್ಣ ಪಂಜೇಲಿ. ಎನಿ ಯಾರಾದರೂ ಹುಡುಗಿರಿದ್ರೆ ಪ್ಲೀಸ್ ನಮ್ಮ ಅಭಿಷೇಕಿಗೆ ಒಂದು ಪ್ರಪೋಸಲ್ ಕಳಿಸಿ, ಕಮೆಂಟ್ ಮಾಡಿ.
ಸಾಕು ಬಿಡೆ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಏನೇ ಇದು ಊಬರ್ ಬುಕ್ ಮಾಡ್ತಾ ಇದ್ದೀವಿ. ಶಂಕರಣ್ಣ ಕಾಣಿಸ್ತಿಲ್ಲ ಕಣೋ ನೀನು.
ಕತ್ತೆ ಆಗಿದೆ ಕಲರ್ ಅಷ್ಟೇ ಡುಮ್ಮಿ, ಏನ್ ಮಾಡೋದು?
ಮುಗುಳುನಾಗಿ ಅಭಿಷೇಕ್ ಸರ್.
ಆಯ್ತಾ?
ಸನ್ಸ್ಕ್ರೀನ್ ಹಾಕೊಂಡ್ರೆ ನೀವು ಸ್ವಲ್ಪ ಡಲ್ ಮಾಡ್ತಾ ಇದ್ದೀನಿ.
ಹಾಕೊಂಡಿದ್ದೀನಿ.
ಇದು
ಎಲ್ಲರ ಮದುವೆ ರೆಡಿಯಾಗಿ ನಾವು ಚೌಲ್ಟ್ರಿ ಕಡೆ ಹೊರಟ್ವಿ. ಸೊ ನಾವು ಫುಲ್ ಎಕ್ಸೈಟ್ ಆಗಿದ್ವಿ ನಮ್ಮ ಫ್ರೆಂಡ್ನ ನೋಡೋದಕ್ಕೋಸ್ಕರ. ಆ್ಯಂಡ್ ಒನ್ not three ಅಂತ ಹೇಳಿದೆ. ಸೊ ಆ ರೂಮಲ್ಲಿ ನಾವು ಮೂರು ಜನ, ನಾನು, ಐಶು, ಸುಷ್ಮಿತಾ ಆ, ಆ ರೂಮಲ್ಲಿ ಇದ್ವಿ. ಸೊ ನಮ್ಮ ರೂಮ್ ನಂಬರ್ ಕೂಡ ಒನ್ not three ಆಗಿತ್ತು. ಕೋಇನ್ಸಿಡೆಂಟ್ಲಿ ನಮಗೆ ಲಾಡ್ಜಲ್ಲೂ ಕೂಡ ಅದೇ ರೂಮ್ ನಂಬರ್ ಸಿಕ್ತು. ಸೊ ಬನ್ನಿ ಇವಾಗ ಮದುವೆ ಮನೆಯೊಳಗೆ ಹೋಗೋಣ.
சோகா
Hi uncle.
நால்வர கூட்டா ಬನ್ನಿ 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 ಬನ್ನಿ.
Hi uncle.
சோமா எப்படி இருக்க?
Ah, very fine. ಬಂದ ತಕ್ಷಣ ಫಸ್ಟ್ ಹೋಗಿದ್ದು ಬ್ರೇಕ್ಫಾಸ್ಟ್ಗೆ, because ಮುಹೂರ್ತ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇವನು ತಮಿಳ್ ಬ್ರಾಹ್ಮಿನ್ Iyer ಸ್ಟೈಲ್ ಎಷ್ಟು ಸಖತ್ತಾಗಿ ವೈಟ್ ವೆರೈಟಿಯಾಗಿ ಮಾಡಿಸಿರ್ತಾರೆ ಅಂತ. ಸೊ ಬ್ರೇಕ್ಫಾಸ್ಟ್ನ ಇಡ್ಲಿ ಪೂರಿ ಎಲ್ಲ ತಿನ್ಕೊಂಡು ಆ, ಹೇಗಿತ್ತು ಅಂತ ಹೇಳ್ತೀವಿ ನೋಡಿ. ಹೆಂಗಿದೆ ಬ್ರೇಕ್ಫಾಸ್ಟು? ಆ ಚೆನ್ನಾಗಿದೆಯಾ? Shankar, how is breakfast? ಈ ಕಾಫಿ ನೋಡಿದ ತಕ್ಷಣ ಫಸ್ಟ್ ನೆನಪಾಗಿದೆ ಐಶು, because ಅವಳ ಫೇವ್ರೆಟ್ ಕಾಫಿ. ಆ್ಯಂಡ್ ನಮಗೋಸ್ಕರ ಪ್ರತಿದಿನ ಕಾಫಿ ಮಾಡಿಕೊಡ್ತಿದ್ಲು. ಆ್ಯಂಡ್ ಇದು ನೋಡ್ಬೇಕಾದ್ರೆ ಅದೇ ನೆನಪಾಗಿದ್ದು. ಆ್ಯಂಡ್ ನಮ್ಮ ಲೆಕ್ಚರ್ಸ್ ಕೂಡ ಮ್ಯಾಂಗ್ಳೂರಿಂದ ಬಂದಿದ್ದರು. Vlogger. And the moment is here. And ನಮ್ಮ ಹುಡುಗಿ ಕ್ಯೂಟ್ ಡಾಲ್ ಡಾಲ್ ಆಗಿ ರೆಡಿ ಆಗಿದ್ಲು. ಫುಲ್ ನಮ್ಮನ್ನು ನೋಡಿ ಬ್ಲಷ್ ಮಾಡ್ತಾನೆ ಇದ್ಲು. ಬೇರೆ ಎಲ್ಲ ಶಾಸ್ತ್ರಕ್ಕೆ ಮಿಸ್ ಆದ್ವಿ, ಬಟ್ Iyer ಸ್ಟೈಲ್ ಮದುವೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಈ ಮೂಮೆಂಟಿಗೆ ನಾವಲ್ಲಿದ್ವಿ ಅಂತ ತುಂಬ ಖುಷಿ ಆಯಿತು. Wish you happy married life, Aishu. Most emotional and beautiful moment ಅಂತಲೇ ಹೇಳ್ಬೋದು. ಆ್ಯಂಡ್ ಅದನ್ನು ನಾನು ಕ್ಯಾಪ್ಚರ್ ಮಾಡಿದೆ ಅಂತ ಖುಷಿ ಇದೆ. ಅಟ್ the same time ಅವ್ರ ತಂದೆ ಕೂಡ ಎಮೋಷ್ನಲ್ ಆದರು. And this is the most precious moment of every girl and ಅವರ ತಂದೆದು ಅಂತ ಹೇಳ್ಬೋದು.
பகவானுடைய கருணை அதை நீங்க அப்படியே அந்த காலத்துல எப்படி இருக்கும் உங்களுக்கு அந்த ஒரு வேற வார்த்தையில ரெண்டு பேரும் பிரிச்சு பார்க்க தெரியல.
கண்ணான கண்ணே கண்ணான கண்ணே என் மீது சாயவா.
ಅಟ್ the same time ನಮ್ಮ ಹುಡುಗಿ ಅವಳ ಮೂಮೆಂಟ್ನ ಸಖತ್ ಎಂಜಾಯ್ ಮಾಡ್ತಿದ್ಲು. And this is how she was. So ಇವಳು ಐಶುದು ಫ್ರೆಂಡ್ ತೇಜು ಅಂತ. YouTube vlog, please do subscribe. ನೋಡೆ,
ತುಂಬಾ ಕ್ಯೂಟ್ ಆಗಿದ್ದಾಳೆ ಬ್ರೈಡ್.
ಅಯ್ಯಯ್ಯೋ, ಅವಳಲ್ಲೇ ಹಾಯ್ ಹೆಲೋ ಅಂದ್ ಮಾಡ್ತಾಳೆ.
ಇದ್ರ ಮಧ್ಯದಲ್ಲಿ ಅವ್ರ ತಂದೆ ತಾಯಿ ಬಗ್ಗೆ ಹೇಳಲೇಬೇಕು. ಅವರಿಬ್ಬರು ತುಂಬ down to the earth and sweet people and ತುಂಬ ಚೆನ್ನಾಗಿ ನಮ್ಮನ್ನು ಕೂಡ ಮಂಗಳೂರು ನೋಡ್ಕೊಂಡಿದ್ದಾರೆ. Thank you aunty uncle. And ಇದಾದಮೇಲೆ ಅಲ್ಲೇ ಹೊರಗಡೆ ಹೋದಾಗ ತುಂಬ ಪಾರಿವಾಳ ಬಂದಿತ್ತು. So yeah,
ಅಯ್ಯೋ,
oh my God, is very cinematic ಆಗಿದೆ. ಶಂಕರ ತಿರ್ಗು, ಪಾಪ ಈ ಪಾರಿವಾಳ ಪಾರಿವಾಳ ಟೂ ಮಾಡ್ಬಿಡ್ತು. ಏ ಹೆಂಗಿತ್ತು ಮದ್ವೆ?
Nice, very nice.
ನೀನ್ ಬರ್ತಿದ್ಯಾ ಅನ್ನೋ ಡೌಟು ಕಣೋ ಇದ್ರಲ್ಲಿ.
So beautiful, so elegant, just looking like a wow.
ಯಾರೋ ನಾನಾ?
ನೀನೇ.
Oh my God, thank you thank you.
ಏ ಹಾಕ್ಬಿಡ್ತು ಕಣೆ. ಏ, ಏನ್ ಮಾಡ್ದೆ?
ಏನು ಹಾಕ್ಬಿಡ್ತು? ವಾವ್, ಕಲ್ಯಾಣಿ ನೋಡಿ ಗೈಸ್, ಕಲ್ಯಾಣಿ ಸಖತ್ ಸ್ಯಾಕ್ರೆಡ್ ಆಗಿದೆ. Shankara, what next plan? ಶಂಕರಣ್ಣ ಬರೀ ನೀನು ಬರೀ ನೀನು
ಜುಮ್ಮಿ, ನಾನು ನಮ್ಮ ಹುಡ್ಗಿ ಜೊತೆ ಹೋಗ್ತಾ ಇದ್ದೀನಿ.
ಬರೀ ನೀನು ಪಂಚೆ ಸರಿ ಮಾಡ್ಕೊಳ್ಳೋದಾಯ್ತು ಕಣೋ. ಯಾರು ಎಲ್ಲಿಗೆ ಹೋಗ್ತಿದ್ಯೋ? ಡೇಟ್ ಹೋಗ್ತಿದ್ಯಾ?
Yes Jommi, secret don't tell anyone. ಬರೀ ಬ್ಲಾಗಲ್ಲಿ ಮಾತ್ರ ಹಾಕು.
ಹೌದಾ? ಯಾರವಳು ಯಾರವಳು ಯಾರೋ ಅವಳು?
ಯಾರವಳು ಯಾರವಳು ಯಾರೋ.
ಅಯ್ಯೋ ದೇವ್ರೆ, ಸಂತು ಮಿಸ್ಸಿಂಗ್ ಕಣೋ, ಹೇಳ್ತೀನಿ ನೋಡು. Congratulations uncle, congratulations.
ನಾನೇನು ಹೀರೋನಾ?
ಅಬ್ಬಾ beautiful looking looking so beautiful aunty, full happy lady.
Looking at this frame ತುಂಬ ಖುಷಿ ಆಗುತ್ತೆ. ಬಟ್ ಅದರ ಹಿಂದೆ ತಿರುಗಿ ನೋಡಿದ್ರೆ ಎಷ್ಟು ದಿನ ನಾವೆಲ್ಲ ಕುತ್ಕೊಂಡು ಜೊತೆ ಓದಿದ್ದೀವಿ, ಮಾತಾಡಿದ್ದೀವಿ, ನಗಾಡಿದ್ದೀವಿ, ಪಾರ್ಟಿ ಮಾಡಿದ್ದೀವಿ, ಅಡುಗೆ ಮಾಡಿದ್ದೀವಿ, ಕುತ್ಕೊಂಡು ಊಟ ಮಾಡಿದ್ದೀವಿ. Oh my God, lots of moment. And ಈ ಮೂಮೆಂಟ್ ಇನ್ನೂ ತುಂಬ ಚೆರಿಷ್ ಮಾಡೋದಂಥ ಮೂಮೆಂಟ್ ಅಂತಲೇ ಹೇಳ್ಬೋದು. So yeah, and we did it. So yeah, we are happy for her. So ಇದಾದ್ಮೇಲೆ ನಾವೆಲ್ಲ ಹೊರಟ್ವಿ. ಸೊ ಸಂಜೆ ರಿಸೆಪ್ಷನ್ ಇದೆ. ಸೊ ಆ ವ್ಲಾಗಲ್ಲಿ ಮತ್ತೆ ಸಿಗೋಣ. Unless until take care, bye and love you all, bye.